ಇಪ್ಪತ್ತ್ಮೂರು ತಾರೀಕು ಐದು ಗಂಟೆಗೆ ಅವ್ರು ಬಂದ್ರಿ. ನಾಲ್ಕು ಮಂದಿ ಬಂದ ಬಂದ್ರ ಮನ್ಯಾಗ ಆ ಕಡೆ ಹಿಂದೆ ಮಟ್ಟ ನೋಡಿ ಮಾಪ್ ತೆಗದ್ರು ಹೋ ತೆಗೆದು ಹೋದ್ರಿ. ಏನು ಮಾಡತ್ತೀರಿ ಅಂತ ಕೇ ನಾ ಕೇಳಿನ್ರಿ. ಅವ್ರು ಏನು ಮಾತಾಡಕ ಇಲ್ರಿ. ಹಿಂದಿನ ಇಪ್ಪತ್ತೈದು ತಾರೀಕಿನಾಗ ಬಂದ್ರ ಬಂದ್ರು ಗಾಡಿ ತಗೊಂಡ್ ಬಂದ್ರ. ಇಪ್ಪತ್ತು ಹತ್ತು ಹನ್ನೆರಡು ಮಂದಿ ಇದ್ರು ಅವ್ರು. ಅವ್ರು ಮತ್ತು ಗಾಡಿಗೆ ಒಂದು ಬ್ಯಾನರ್ ಕಟ್ರು, ಮನಿಗೆ ಒಂದು ಬ್ಯಾನರ್ ಕಟ್ರು. ಮತ್ತು ನಿಮ್ಮ ಕೈ ಬಿಡ್ ಕೈ ಮುಗಿತೇವ್ರಿ ನಿಮ್ಗೆ, ನಿಮ್ಮಂತ ನಮ್ಮಂತ ನಿಮ್ಮ ಆಯಿ ಅವ್ವ ಅಪ್ಪ ಇಲ್ಲಿ ಏನ್ರಿ ಅಪ್ಪ. ಮತ್ತು ನಾವು ಬಿ ಪಿ ಶುಗರ್ ಬೇ ಪೇಷಂಟ್ ಅದೇವು. ಒಂದು ಇನ್ನು ನಾಲ್ಕು ದಿವ್ಸ ಕೇಳ್ರಿ, ಇನ್ನು ಮೂವತ್ತೊಂದು ತಾರೀಕು ಐತಿ ಖರೆ, ನೀವು ಇಂದ ಬಂದಿರಿ, ನಾವು ಏನಾರ ಮಾಡ್ತೇವು ಅಂದ್ರೆ ಅವ್ರು ಏನು ಕೇಳಲಿಲ್ಲ. ಹಂಗ ಆದ್ರ ಅವ್ರು ಇವರು ಕೇಳ್ರು. ಮತ್ತು ಆಗಿಂದ ಹೊರಗೆ ಹೋಗಿಲ್ರಿ ನಮ್ಮ ಹಿರಿಯ. ಮತ್ತು ಹಿಂಗೆ ಮಾಡ್ಕೊಂಡ್ರು ಅವ್ರು.
ಎಷ್ಟು ಎಷ್ಟು ಅಮೌಂಟ್ ತೊಗೊಂಡ್ರಿ?
ಅಮೌಂಟ್ ದೀಪ ಹನ್ನೆರಡು ಸಾವಿರ, ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ.
ಎದಕ್ಕೆ, ಹೊಲಕ್ಕೆ ತೊಗೊಂಡ್ರಿ?
ಹ್ಞೂ, ಅದ್ರಾಗಿಂದ ನಾಲ್ಕು ಸಾ ನಾಲ್ಕು ಲಕ್ಷ ನಾವು ತುಂಬಿದ್ದು ರೀ.
ಹ್ಮ್.
ಮತ್ತು ಅವ್ರು ಬಂದಿರ ಆ ಅಂದನು ನಲ್ವತ್ತು ಸಾವಿರ ತುಂಬಿ ಮುಲ್ ಹುಡುಗಿ ತುಂಬಿದ್ ಬಂದು ತುಂಬಿ ಬಂದಿರ. ಮತ್ತು ಅದು ಏನು ಅವ್ರು ಏನು ಇದನ್ನ ಮಾಡ್ಲಿಲ್ಲ ರೀ. ಮತ್ತು ಒಟ್ಟು ಅವ್ರು ಕೇಳಲಿಲ್ಲ ರೀ. ಕೈ ಮುಗಿದು ನಾನು ರಗಡೆ ಹೇಳಿ ಕರೆ ಅವ್ರು ಏನು ಕೇಳಲಿಲ್ಲ.